ಸ್ವಾಮಿ ದೇವಸ್ಥಾನ. ಶ್ರೀ ಕ್ಷೇತ್ರದ ಸ್ಥಳ ಮಹಾತ್ಮೆಯು ಶ್ರೀ ವರಾಹಪುರಾಣದ ಉತ್ತರಖಂಡದಲ್ಲಿ ಪ್ರಸ್ತಾಪವಾಗಿದೆ. ಶ್ರೀ ಕ್ಷೇತ್ರ ದಕ್ಷಿಣ ಶೇಷಾದ್ರಿಯು ಶ್ವೇತಾದ್ರಿ ಬಿಳಿಗಿರಿ ಬೆಟ್ಟ ಮತ್ತು ಕಮಲಾದ್ರಿ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಗಳ ಮಧ್ಯೆಯಲ್ಲಿದೆ. ಇದಕ್ಕೆ ಕೃತಯುಗದಲ್ಲಿ ಶೇಷಾದ್ರಿಯೆಂತಲೂ, ತ್ರೇತಾಯುಗದಲ್ಲಿ ಕನಕಾದ್ರಿಯೆಂತಲೂ, ದ್ವಾಪರಯುಗದಲ್ಲಿ ವೇಂಕಟಾದ್ರಿಯಂತಲೂ, ಕಲಿಯುಗದಲ್ಲಿ ವ್ಯಾಪಾರಿ ಹುಲಿಗಿನಮರಡಿ ಎಂತಲೂ ಹೆಸರಿದೆ. ಪೂರ್ವದಲ್ಲಿ ಆದಿಶೇಷನಿಗೂ ವಾಯುದೇವನಿಗೂ ತಮ್ಮಿಬ್ಬರೊಳಗೆ ಬಲದಲ್ಲಿ ಯಾರು ಹೆಚ್ಚೆಂಬ ವಿವಾದ ಹುಟ್ಟಿತು. ಬಲಪರೀಕ್ಷೆಗಾಗಿ ಮೇರು ಪರ್ವತವನ್ನು ಆದಿಶೇಷನು ಬಲವಾಗಿ ಸುತ್ತಿಕೊಂಡನು. ವಾಯುದೇವನು ರಭಸದಲ್ಲಿ ಗಾಳಿ ಬೀಸಿದಾಗ ಮೇರುಪರ್ವತವು ಆಕಾಶದಲ್ಲಿ ಗಿರಗಿರನೆ ಸುತ್ತಿ ನೆಲದ ಮೇಲೆ ಬಿದ್ದು ಎರಡು ಭಾಗವಾಯಿತು. ಒಂದು ಹೋಳು ವೃಷಾದ್ರಿ ತಿರುಪತಿ ಎನಿಸಿಕೊಂಡಿತು. ಅದರ ಮತ್ತೊಂದು ಹೋಳು ದಕ್ಷಿಣ ಶೇಷಾದ್ರಿ ಎನಿಸಿಕೊಂಡಿತು. ಶ್ರೀ ಸ್ವಾಮಿಯನ್ನು ಇಲ್ಲಿ ಋಷಿಶ್ರೇಷ್ಠ ಮಂಡವ್ಯರು ಪ್ರತಿಷ್ಠಾಪಿಸಿದ್ದಾರೆ. ವ್ಯಾಘ್ರನೆಂಬ ರಾಕ್ಷಸನನ್ನು ಸಂಹರಿಸಿದ ಕಾರಣ ಸ್ವಾಮಿಯನ್ನು ವ್ಯಾಘ್ರಾಧೀಶನೆಂದು, ಕ್ಷೇತ್ರಕ್ಕೆ ವ್ಯಾಪ್ರಾಚಲವೆಂದು ಹೆಸರು ಬಂದಿದೆ. ಪೂರ್ವದಲ್ಲಿ ಶ್ರೀ ಶ್ರೀನಿವಾಸ ಸ್ವಾಮಿಯನ್ನು ಮಾಂಡವ್ಯರು, ಅಗಸ್ತರು, ಆದಿಶೇಷನು ಪಾಂಡವರು, ರಾಮಲಕ್ಷ್ಮಣರೂ ಪೂಜಿಸಿದ್ದಾರೆ ಎಂದು ಪುರಾಣದಲ್ಲಿ ಉಲ್ಲೇಖವಿದೆ. ಕ್ರಿ. ಶ. 14ನೇ ಶತಮಾನದಲ್ಲಿ ತೆರಕಣಾಂಬಿಯ ದಾಸಕೇಶವಶೆಟ್ಟಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದರೆಂಬ ಪ್ರತೀತಿ ಇದೆ. ಸಂಕ್ರಾಂತಿ ಹಬ್ಬದಂದು ದೊಡ್ಡ ರಥೋತ್ಸವವು ಹಾಗೂ ಮೊದಲ ಶ್ರಾವಣ ಶನಿವಾರದಂದು ಚಿಕ್ಕರಥೋತ್ಸವವು ನಡೆಯುತ್ತದೆ. ತೀರ್ಥಗಳು: ಧನು ಪ್ಲೋಟಿ ತೀರ್ಥ, ವೇದಪುಷ್ಕರಣೇ ತೀರ್ಥ, ವೈಕುಂಠ ತೀರ್ಥ. ವಿಮಾನ: ಪುಣ್ಯವೃದ್ಧಿ ವಿಮಾನ.